ಅದು ಎಣ್ಣೆ ತೆಗಿರ್ತೀವಿ ಸರ್, ಕೈ ಕಾಲು ಮಾಲಿಶ್ ಮಾಡೋದು ಎಣ್ಣೆ ಅದೆಲ್ಲ ತೆಗಿರ್ತೀವಿ. ಮತ್ತು ಕಾಡು ಕೋಳಿ ಹಿಡಿತೀವಿ, ಅದು ಮಾರ್ತೀವಿ, ಅದೇ ತಿಂತೀವಿ ಸರ್.
ಗೌಜೆ, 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 ನೀರ್ಕೋಳಿ.
ನೀರ್ಕೋಳಿ.
ಅದು ನಮ್ಮ ಹತ್ರ ಬರೀ
ಎಲ್ಲ ಮಾಡಿ ನಾನು ಒಂದು ಟೈಪ್.
ಫೋಟೋ ಬೇಕಾಡಿ, ವಿಡಿಯೋ ಬೇಕಾಡಿ, ಫೋಟೋ.
ಮಾನ ಮಾಲ ಮತ್ ಸಾಲ.
ಅಣ್ಣ, ಈ ಕಡೆ ಹತ್ತು.
ಮಾಮ, तुम्ही देवानी.
ಏ, ಹಿಡಿಯೋ ಹುಡುಗ. ಏಯ್. ದೋಸ್ತ, ಇದಿಷ್ಟೇ ಅಲ್ಲ, ಈ ಪೂರಾ ಗುಡಿಸಲು ಬರ್ಬೇಕು.
ಚಾರ್ ಬಾಯ್ಕಾ.
ಅಲ್ಲಿ ನಾಲ್ಕು ಮಂದಿ ಹೆಣ್ಮಕ್ಳು. ಚಿಕ್ಕಬಾಗೂಡಲ್ಲಿ 2 ಎಕರೆ ಮಾಡಿ ಟೆಂಡರ್ ಆಗೈತಿ ಕಟ್ಟಡ ಮಾಡಕ.
ನಮ್ಮವರೆಲ್ಲ ಹಿಂಗೆ.
ಈ ಪೂರಾ ಜೋಪಡಿ ಎಲ್ಲ ಬರ್ಲಿ ದೋಸ್ತ.
ಇದ್ರಾಗ ಸ್ವಲ್ಪ ಸ್ವಲ್ಪ ಪಾಪ ಇವ್ರಿಗೆ ಏನು ಕೊಡೋಕ್ಕಾಗ್ತಿತ್ತು ನೀವು? ಅದನ್ನು ಡಿಸ್ಕಸ್ ಕೆಲವೊಂದಲ್ಲಿ.
ಅದಕ್ಕೆ ಸೋಮವಾರ ಇವರು ಒರಿಜಿನಲ್ ವೇಷಭೂಷಣ ಬರೋನು. ಈ ಪೇಪರ್ ಕಟಿಂಗ್ ಒಂದು ಹಚ್ಚುನು. ಈಗ ನಾಳೆ ನಾಡ್ದು ಹಬ್ಬ ಸೂಟಿ ಐತಿ, ಶನಿವಾರ ಭಾನುವಾರ ಸೂಟಿ ಐತಿ. ಪ್ಲಾನ್ ಮಾಡ್ತೀವಿ ಸೋಮವಾರ ದಿವಸ ಚೆನ್ನಮ್ಮ ವೃತ್ತದಿಂದ ಬೆಂಗಳೂರು ವೇಷಭೂಷಣ ನಾಯಿಗೆ 2 ಎಕರೆ, ನಾಯಿಗಳಿಗೆ 2 ಎಕರೆ ಕೊಡತ್ತೆ ಬೀದಿ ನಾಯಿಗೆ ನಮಗೂ.
ಮತ್ತಿದೆ ಇದೊಂದು ಪ್ರೊವಿಷನ್ ಐತೆ.
ಕುರ್ಚಿ ತಗೊಂಡು ಹೋಗಿ ಅಲ್ಲಿ.
ಅತ್ರ ಮೇಯೋ कदस को देखा से लड़का घबराएगा।
घबराए देखने मात्र वाला मार। एक में चक्कर एक तभी 5-6 हजार हो गया।
ಏನಿದೆ ಅನ್ನೋದು ತಿಳ್ಕೊಳ್ಳೋಣ. ಇವತ್ತು ಮಕರ ಸಂಕ್ರಾಂತಿಯನ್ನ ವಿಶೇಷವಾಗಿ ಇಲ್ಲೇ ಆಚರಿಸೋಣ ಅಂತೇಳಿ ನಮಗೆ ದೂರವಾಣಿ ಕರೆ ಮುಖಾಂತರ ನೀನು ಬೆಂಗಳೂರಿನಿಂದ ಬಂದ ಕೂಡಲೇ ನೇರವಾಗಿ ನಮ್ಮ ಈ HakkiPikki ಸಮುದಾಯಗಳ ಮಧ್ಯದಲ್ಲಿ ಇವತ್ತು ಬಂದಿದ್ದಾರೆ. ಸಮುದಾಯದ ಮುಖಂಡರಿಂದ ಹಾಗೂ ನಮ್ಮ ಸಂಘಟನೆಯ ಮುಖಾಂತರ ಮಲ್ಲೇಶಣ್ಣ ಚೌಗ್ಲೆ ಅವರಿಗೆ ತುಂಬು ಹೃದಯದ ಸ್ವಾಗತವನ್ನು ಕೋರುತ್ತಾ, ಇವತ್ತು.
ಈ ಒಂದು ಸಮುದಾಯಗಳಿಗೆ ನಿರಂತರ ತಾವುಗಳು ಬೆನ್ನಿಗೆ ನಿಂತು ಸರ್ಕಾರಕ್ಕೆ ಮುಟ್ಟಿಸುವಂತ ಕೆಲಸ ಹಾಗೂ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಮುಟ್ಟಿಸುವಂತ ಕೆಲಸ ಮತ್ತೆ ಇವರಿಗೆ ಸಿಗ್ತಿರ್ತಕ್ಕಂಥ ಸರ್ಕಾರದ ಪ್ರತಿಯೊಂದು ಸೌಲಭ್ಯವನ್ನು ದೊರಕಿಸಿಕೊಡ್ಬೇಕಂತೇಳಿ ತಮ್ಮಲ್ಲಿ ಈ ಮೂಲಕ ವಿನಂತಿಸಿಕೊಳ್ತಾ ಇದ್ದೀವಿ. ತಮ್ಮನ್ನ ಉದ್ದೇಶಿಸಿ ಈ ಒಂದು ಸಭೆಗೆ ಸುಬ್ರಹ್ಮಣ್ಯ ಅಣ್ಣನು ಕೂಡ ಇವತ್ತ ನಮ್ಮ ಸಭೆಗೆ ಆಗಮಿಸಿದಾರ. ಅವರು ಕೂಡ ಸ್ವಾಗತ ಕೊಡ್ತಾ ಇದ್ದಾರೆ. ಅದೇ ರೀತಿಯಾಗಿ SST society chairman ಆದಂತ ಸಂಜೀವಣ್ಣ ಕುರ್ಕಾರ್ ಅವರು ಕೂಡ ಇಲ್ಲಿ ವೇದಿಕೆಯಲ್ಲಿ ಹಾಜರಿದ್ದಾರೆ. ಅವರಿಗೂ ಕೂಡ ಸ್ವಾಗತವನ್ನು ಕೊಡ್ತೇವೆ. ಅದೇ ರೀತಿಯಾಗಿ ನಮ್ಮ ತಾಲೂಕಾ ಅಧ್ಯಕ್ಷರಾದಂತ ರಾಘವೇಂದ್ರ ಚಲವಾದಿ ಅವರು ಕೂಡ ವೇದಿಕೆಯಲ್ಲಿ ಹಾಜರಿದ್ದಾರೆ.
ಇಬ್ರು ಪಾವನೆ.
ಅವರು ಕೂಡ ಒಂದು ಸ್ವಾಗತವನ್ನು ಕೋರ್ತಾ ತಮ್ಮನ್ನೆಲ್ಲ ಉದ್ದೇಶಿಸಿ ಒಂದ್ ಎರಡು ಮಾತುಗಳನ್ನ ಹೇಳ್ಬೇಕಂತೇಳಿ ಮಲ್ಲೇಶಣ್ಣ ಅವರಲ್ಲಿ ಕೇಳ್ಕೊತೀವಿ.
ಇವ್ರ
ಆ ಕಡೆಯಿಂದ ಕ್ಯಾಪ್ಚರ್ ಮಾಡ್ಕೊಂತ ಇವ್ರು ಮಾತಾಡೋದು, ಕಟ್ ಮಾಡಿ ಇವ್ರದ್ದು ಅಷ್ಟ.
ಕಂಪಲ್ಸರಿ ಅಲ್ಲೇ ಹಿಡ್ಕೊ, ಅಲ್ಲೇ ಅಲ್ಲೇ ಹಿಡ್ಕೊ.
ಎಲ್ಲ ಬಂಧುಗಳಿಗೆ ಮತ್ತು ಭಗಿನಿಯವರಿಗೆ ಸಂಕ್ರಮಣ ಶುಭಾಶಯ ಹೇಳ್ತೇನೆ.
ಕಟ್ ಕರ್, ಕಟ್ ಕರ್. ಕಟ್ ಮಾಡಿ ಕಂಪಲ್ಸರಿ ಕ್ಯಾಪ್ಚರ್ ಮಾಡೋದು. ಜೂಮ್ ಕರಿ ಏನಾಕದ ನಮ್ಗೆ.
ಯಾಕಂದ್ರೆ 3 ದಿವಸದಿಂದ ನಾನು, ರಾಜಶೇಖರ್, ರಘು ಫೋನ್ ಮುಖಾಂತರ ಟಚ್ನಾಗ ಇದೀವಿ. ನಂದು ಹೆಂಗಿದೆ, ಒಂದ್ಸಲ ಶಬ್ದ ಕೊಟ್ಟಿನಂದ್ರೆ ಅದನ್ನು ಮರೆಯಂಗಿಲ್ಲ. ಅದು ಏನು ಬೇಕಾದಿರಲಿ, ಯಾವ ಬೇಕಾದ ತಾಕತ್ತಿರಲಿ, ಅದು ಅದಕ್ಕೆ ನಾ ಅನ್ಸಂಗಿಲ್ಲ. ನಂಗೆ ನೆನಪು ಬರ್ತಾಯಿದೆ, ಒಂದು ಕುಟಿನೂರ 30 ವರ್ಷ ಆಗಿರೋದು ಕುಟಿನೋ ನಗರ ಅಂತ ಭಾಳ ಮಂದಿಗೆ ಗೊತ್ತಿದೆ. ಅವ್ರದ್ದು ನಿಮ್ಮಂಗ ಪರಿಸ್ಥಿತಿ ಇದು. ಜಾನೇವಾಡಿ ಅಂತ ಊರಿತ್ತು ಅತನಿಗೆ. ಆ ಜನರು ಕೂಡ ಒಮ್ಮೆ ಅವ್ರನ್ನೇ ಊರು ಬಿಡಿಸಿ ಹೊರಗೆ ಕಳ್ಸಿದ್ರು. ಅವಾಗ ಅವ್ರು ಎಲ್ಲಿ ಹೋಗ್ಬೇಕಂತ ಪರಿಸ್ಥಿತಿಯಾಗಿದ್ದಾಗ ಅವಾಗ ನಾವು ಎಲ್ಲರೂ ದಲಿತ ಸಂಘಟನೆ ಮುಖಂಡರು ಈಗ ಹೆಂಗೆ ಕೂಡಿದೆವು ನಾವು ಹಂಗೆ ಕೂಡಿ ಹಗ್ಗಲ್ಲಿ ರಾತ್ರಿ ಹಣದ ಅವ್ರನ್ನು ಅಥಣಿದಿಂದ ತೊಗೊಂಬಂದು ಇಲ್ಲಿ ಕುಟಿನೋ ನಗರ ಶಿಫ್ಟ್ ಮಾಡಿ ಅವ್ರಿಗೆಲ್ಲ ಜಾಗಗಳು ಕೊಡಿಸಿ, ಮನೆಗಳು ಕೊಡಿಸಿ, ಆಮೇಲೆ ಬಿ ರಾಚಣ್ಣವ್ರ ಗೃಹ ಮಂತ್ರಿಗಳಿದ್ರು, ಅವರು ಬಂದು ಅದನ್ನು ಕುಟಿನೋ ಸಾಹೇಬರ ಅದಕ್ಕೆ ಭಾಳ ಇವತ್ತು ಅವ್ರಿಲ್ಲ ನಂಬರ್ದಾಗ ಅವ್ರ ಹೆಸರು ನಾವು ಅದನ್ನು ಕೊಟ್ಟಿವಿ.
मामा पार साइड तो काढ. विश्वास बने तो बीरी काढ. सीमात्री तारा बनी तो काढा बोल. तारा बनी तो काढा ना बोलली ना.
ಅದನ್ನು ನಾವಾಗ ನಾನು ವಯಸ್ಸಲ್ಲಿ ಸಣ್ಣ ಇದ್ದೀನಿ, ಅವಾಗ ಭಾಳ ಹುಂಬಿದ್ದೀನಿ. ಅವಾಗ ನಾ ಯಾವ್ದು ಕೇಳಕ್ಕಿಲ್ಲ, ಗಾಡಿ ಹೊಡೆಯೋದು ಯಾವ್ದು ಇದು ಹೊಡೆಯೋದು, ನಮ್ಮ ಮಂದಿನ ಹೊರಗೆ ಹಾಕಿದ್ರು ಅಂತ ಸಿಟ್ಟು ಭಾಳ ಬಂದಿತ್ತು ನಮ್ಗೆ. ಅದೇ ಸೇಮ್ ಸಿಟ್ಟ ನಿಮ್ದು ಯಾವಾಗ ಸುದ್ದಿ ಕೇಳಿದ ನನಗದೆ, ಆದ್ರೆ ಇನ್ನೂ ಕಾಯ್ದೆ ಕೈಯಾಗ ತೊಗೊಂಡಿಲ್ಲ. ಇವತ್ತು ಸಂಕ್ರಮಣದ ವಿಶೇಷ ಸುದ್ದಿ ನಿಮ್ಗೆ ಹೇಳ್ಬೇಕಂತಿದ್ರು. ನಾವಿಲ್ಲಿ ಬರ್ಬೇಕಂತ ನಿಶ್ಚಯ ಮಾಡಿದ ನನ್ನ ಮೊಮ್ಮಗ ಅದ ನಾವ ವೇದಂತ. ಅವ 3 ದಿವಸದ ಕಾಂತಾರ ಪಿಕ್ಚರ್ ತೋರಿಸ್ತೇನೆ ತೋರಿಸ್ತೇನೆ ಅನ್ನತ್ತವ. ತೋರ್ಸಪ್ಪ ಅಂತ ಕಾಂತಾರ ಪಿಕ್ಚರ್ ತೋರಿಸಿ ಅಂತಂದಿನ. ಅವಾಗ ಪಿಕ್ಚರ್ ನೋಡುವಾಗ ನಾನು, ನಮ್ಮ ಮಿಸಸ್ಸು, ನಮ್ಮ ಮಗಳು ಮಾತಾಡ್ತಿದ್ವಿ, ನೋಡು ನಮ್ಮ ಜನ ಹಿಂಗಿದೆ, ಗುಡ್ಡದಲ್ಲಿ ಇರ್ತಾರೆ, ಈ ಬಾಬಾ ನಿಂಗೆ ತೋರ್ಸೇನ ಅಂತ ಕಾಂತಾರ ಪಿಕ್ಚರ್ ತೋರಿಸಿದವ. ಅವಾಗ ಅವ್ನು ನನಗೇನು ಹೇಳ್ತಾ ಇದ್ದೆ, ನಮ್ಮ ಹಕ್ಕಿ ಪಿಕ್ಕಿ ಜನ ಹಿಂಗೈತಪ್ಪ ಅಂತ. ಅವ್ನು ಸಿಟ್ಟು ಬಂದು ಏನು ಹೇಳ್ತಾನವ, ಬಾಬಾ ಅವ್ರಿಗೆ ಹಕ್ಕಿ ಪಿಕ್ಕಿ ಅನ್ಬೇಡ, ಕಾಂತಾರ ಅಂತ ಅವನಿಗೆ ಹೆಸರು ಕೊಟ್ಟಾನ. ಕಾಂತಾರ ಜನ ಅವರು.
ಏನಾದರೆ ಮಾಡು ಅಂದರೆ, ನನ್ನ ಮೊಮ್ಮಗ ಅದ ನಿನ್ನ 6 ವರ್ಷ, ಅವಂಗೇನಂತ ಬಂತು, ಈ ಜನ ನೋಡಿ ಗುಡ್ದ ಹೆಂಗಿರ್ತಾರೋ, ನೀರಿಲ್ಲ ಅವ್ರಿಗೆ. ನೀವು ನಿನ್ನೆ ಎಲ್ಲ ವಿಡಿಯೋ ಕಳ್ಸಿರಲ್ಲ, ಅವ್ನು ನಿನ್ನ ನನಗೊಂದು ಪಾಯಿಂಟ್ ಭಾಳ ಚಂದ ಹೇಳ್ದವ. ಬಾಬಾ, ಇಲ್ಲಿ ಎಲ್ಲ ಅದೇ, ಅವ್ರು ಕುಡಿಯೋಕೆ ನೀರಿಲ್ಲ, ಅವ್ರು ಹೆಂಗೆ ಇರ್ತಾರು, ಹೆಂಗೆ ಬದುಕ್ತಾರು ಅಂತ. ಕರೆಕ್ಟಪ್ಪ ಅಂದಿನಿ. ಅಲ್ಲಿ ನೀರಿಲ್ಲ, ಅವ್ರು ಹೆಂಗೆ ವಾಸ ಮಾಡೋದು? ಆದರೆ ನಮ್ಮ ಸಲುವಾಗಿ ಆಗದ್ರೆ ಕೂಡ ಅಟ್ಲೀಸ್ಟ್ ನಾವು ಬರೋ ಪೀಡಿ, ಯಾಕಂದ್ರೆ ಎಲ್ಲಾನು ತಾನೇ ಬರ್ತದೆ. ಅಬ್ಬಾಯಿ ಸಾವ್ರನ್ನ ಹೆಂಗಾದ್ರೆ ಮಾಡಿ ಇಲ್ಲಿ ಕರ್ಕೊಂಬರೋ ವ್ಯವಸ್ಥೆ ಮಾಡೋದು. ಅಬ್ಬಾಯಿ ಸಾರ್ ಬಂದ್ರಂದ್ರೆ ಅವ್ರು DC ಕಡೆಯಿಂದ ಒಂದು ಲೆಟರ್.